ಕಿಚ್ಚ ಸುದೀಪ್ ಅವರೇ, ನೀವು ಯಾರ ಹತ್ರನಾರು ಇಟ್ಕೊಳ್ಳಿ, ನಮ್ಮ ಬಾಸ್ ಅಭಿಮಾನಿಗಳ ಹತ್ರ ಬೇಡ. ನಾವು ಮಗ ಮಗನೇ, ಗೂಗಲ್ಗೂ ಗೊತ್ತು ಬಾಸ್ ಯಾರು ಅಂತ. ಬರೀ ಬಾಸ್ ಅಂತ ಹೊಡೀರಿ, ಯಾರ್ದು ಬರುತ್ತೆ ಫೋಟೋ. ಜೀವ ಬೇಕಾದ್ರೂ ಬಿಡ್ತೀವಿ, ಬಾಸ್ ಅನ್ನೋ ಟೈಟಲ್ ಬಿಡಲ್ಲ, ಅದು ಅವನು ಒಬ್ಬನಿಗೆ ಸೂಕ್ತ. ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು dboss ಅಭಿಮಾನಿ ಶಂಭು ಮಾತಾಡ್ತಾ ಇದ್ದೀನಿ ಹಾವೇರಿಯಿಂದ. ಬಟ್ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಬಾಸ್ ಅನ್ನೋ ಟೈಟಲ್ ಕಾಂಟ್ರವರ್ಸಿ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಬಾಸ್ ಅನ್ನೋ ಟೈಟಲ್ ಕಾಂಟ್ರವರ್ಸಿ ಇದೇ ಫಸ್ಟ್ ಏನಲ್ಲ, ಸುಮಾರು ಸಲ ನಮ್ಮ ಬಾಸ್ಗೆ ಯಾವಾಗ ಬಾಸ್ ಅಂತ ಕರೀತಾ ಇದ್ದಾರೆ, ಎಲ್ಲರೂ ಬಾಸ್ ಅನ್ನಿಸ್ಕೋಬೇಕಂತ ಎಲ್ಲರೂ ಅವಾಗ ಅವಾಗ ಕಾಂಟ್ರವರ್ಸಿ ನಡೀತಾನೆ ಇರುತ್ತೆ. ಬಟ್ ಯಾವತ್ತೂ ಹೇಳ್ತಾ ಇದ್ದೀನಿ, ಅಪ್ಪ ಅಪ್ಪನೇ, ಮಗ ಮಗನೇ. ಒಂದು ಮಾತು ಹೇಳ್ತೇನೆ ನಾನು, ಅವರು ನಿನ್ನೆ ಮೊನ್ನೆ ಅಂತ ಬಾಸ್ ಅಂತ ಕರ್ಸ್ಕೊತಾ ಇರಲಿಲ್ಲ, 20 ವರ್ಷದಿಂದನೂ ಕರ್ಸ್ಕೊತಾ ಇದ್ದಾರೆ. ಇಂಡಸ್ಟ್ರಿ ಬಂದಾಗಿಂತನೂ ಪ್ರೊಡ್ಯೂಸರ್ ಕರೀತಾ ಇದ್ರು. ಇವತ್ತು ಬಾಸ್ ಅನ್ನೋ ಟೈಟಲ್ ಕಾಂಟ್ರವರ್ಸಿ ಇದು ಉದ್ಭವ ಕಾರಣ ರಮೇಶ್ ಯಾದವ್ ಫಸ್ಟು. ರಮೇಶ್ ಯಾದವ್ ಸರ್ ನಮ್ಮ ಬಾಸ್ಗೆ ಬಾಸ್ ಅಂತ ಅವತ್ತಿಂತನೂ ಕರೀತಾ ಇದ್ರು ಅವರು. ಆಮೇಲೆ ಅದಾಗಿ 10 ವರ್ಷ ಆದಮೇಲೂ ಬಾಸ್ ಅನ್ನ ಫಿಲಮ್ ಟೈಟಲ್ ರಿಜಿಸ್ಟ್ರೇಷನ್ ಮಾಡಿಸಿದ್ರು. ಅವಾಗಿಂತ ನಮ್ಮ ಬಾಸ್ ಅಭಿಮಾನಿಗಳು ಇವಾಗ 14 ವರ್ಷದಿಂದ ಬಾಸ್ ಅಂತ ಕರೀತಾ ಇದ್ದಾರೆ, ಒಪ್ಕೊಳಂತದೇ. ಬಟ್ಟು ಇದನ್ನು ಕಾಂಟ್ರವರ್ಸಿ ಮಾಡಿದ್ದು ಮೊನ್ನೆ ಮೊನ್ನೆ ಕಾಂಟ್ರವರ್ಸಿ ಮಾಡಿದ್ದು ಪ್ರದೀಪ್. ಮ್ಯಾಕ್ಸ್ ಫಿಲಮ್ ರಿಲೀಸ್ ಆದಾಗ ಕೇಕ್ ಮೇಲೆ ಹಾಕ್ಸಿ ಬಾಸಿಸಮ್ ಕಾಲ ಮುಗೀತು, ಇನ್ನೇನಿದ್ರು ಮ್ಯಾಕ್ಸಿಸಮ್ ಕಾಲ ಅಂತಂದು ಇದು ಅದನ್ನು ಬರ್ಸಿದ್ದಾರೆ. ಅದು ಕಾಂಟ್ರವರ್ಸಿ ಕಾರಣ ಆಯಿತು. ಈಗ ಆಮೇಲೆ ಮಾರನೇ ದಿನ ಅವರೇ ಬಂದು ಸಾರಿ ಕೇಳ್ತಾರೆ, ಏನಂತ, ಅದು ನಾವು ಯಾರಿಗೂ ಕೌಂಟ್ರ್ ಕೊಟ್ಟಿದ್ದಲ್ಲ, ಮ್ಯಾಕ್ಸ್ ಇನ್ನು ಬಾಸಿಸಮ್ ಎಲ್ಲ ಮುಗೀತು, ಇದು ಇನ್ನೇನಿದ್ರು ಕಿಚ್ಚ ಮಾಸು ಅಂತ ನಾನು ಆ ಥರ ಅಂದಿದ್ದು. ಯಾರೂ ಬಾಸ್ ಒಬ್ಬರಿಗೆ ಅನ್ನಲ್ಲ, ಎಲ್ಲರಿಗೂ ಬಾಸ್ ಅಂತಾರೆ, ಹಂಗೆ ಹಿಂಗೆ ಅಂತ. ನಾನು ಪ್ರದೀಪ್ ನಿನಗೆ ಒಂದೇ ಮಾತು ಹೇಳ್ತೀನಿ, ನಾನು ಒಬ್ಬನಿಗೆ ನಿಯತ್ತಾಗಿರಬೇಕು. ಏನ ನೀ ಎಲ್ಲರಿಗೂ ಬಕೆಟ್ ಹಿಡಿತೀಯ, ಒಂದ್ಸಲ ಸುದೀಪ್ ಅವ್ರ ಪರವಾಗಿ ಮಾತಾಡ್ತೀಯ, ಒಂದ್ಸಲ ನಮ್ಮ ಚಿಂಗಾರಿ ಫಿಲಮಲ್ಲಿ ನೀನು ಯಾವ ಥರ ಬಕೆಟ್ ಹಿಡ್ಕೊಂಬಂದೆ ಅನ್ನೋದು ಗೊತ್ತು ನಮಗೆ. ಏನ ಆಯಿತಾ? ನೀನು ಕರೆಕ್ಟಾಗಿ ಒಂದು ಫಿಲಮ್ ಮಾಡಿದೆ, ಕರೆಕ್ಟಾಗಿ ಒಂದು ವಾರ ಹೋಗಲಿಲ್ಲ ಅದು ಫಿಲಮ್ಮು, ಆಯಿತಾ? ಅದು ಡೈರೆಕ್ಷನ್ ಯಾರು, ಡೈರೆಕ್ಟ್ರ್ ಯಾರು ಅನ್ನೋದು ನನಗೆ ಗೊತ್ತಿದೆ, ಆಯಿತಾ? ಕರೆಕ್ಟಾಗಿ ಫಿಲಮ್ ಮಾಡಿದರೆ ಒಂದು ವಾರ ಹೋಗಲ್ಲ. ನೀನೇನಿದ್ರು ಒಳ್ಳೆ ನಟ ಅನ್ನಿಸ್ಕೋಬೇಕನ್ನೋದ್ರೆ, ಬಕೆಟ್ ಹಿಡ್ಕೊಂಡು ನಾನು ಬೆಳಿಬೇಕನ್ನೋದಿತ್ತಂದರೆ ಬಾ, ನಾವೇ ಚಾನ್ಸ್ ಕೊಡಿಸ್ತೇವೆ. ಆ ಥರ ಬೇಕಾದ್ರೆ ನಿನಗೆ ಏನಾರ ಹ್ಯಾಬಿಲಿಟಿ ಇದ್ದರೆ, ನಾನು ಏನಾರು ಫೇಮಸ್ ಆಗ್ಬೇಕನ್ನೋದಿತ್ತಂದರೆ, ಯಾವತ್ತು ಫೇಮಸ್ ಆದರೆ ನಟ ಆಗೋಕ್ಕಾಗಲ್ಲ, ಟ್ಯಾಲೆಂಟ್ ಇದ್ದವ್ನು ನಟ ಆಗ್ತಾನೆ. ಒಂದು ಮಾತು ಹೇಳ್ತೇನೆ, ಯಾವನಿದ ಅದೇ ಈಗ ನೋಡಿ ಎಲ್ಲರೂ ಬಾಸ್ ಹೆಸ್ರು ಹೇಳ್ಕೊಂಡು ಅವನು ಯಾವನೋ ಮೊನ್ನೆ ಹೇಳಿದ, ಯಾವನೋ ಹೇಳಿದ್ನಲ್ಲ ಡಾಲಿ ಬಾಕ್ಸ್ ಆಫೀಸ್ನ ಹೊಡಿತೀವಿ ಸುಬ್ಬಿ ಅಂತ. ಫಸ್ಟು ಒಂದು ವಾರದಾನೆ ಫಿಲಮ್ ಥಿಯೇಟ್ರಲ್ಲಿ ಒಂದು ವಾರ ಫಿಲಮ್ ನಿಲ್ಲಿಸು, ಆಮೇಲೆ ಬಾಕ್ಸ್ ಆಫೀಸ್ ಹೊಡಿಯುವಂತಂತೆ. ನೆಟ್ಟ ನೀನು ಫಿಲಮ್ ಬಂದರೆ ವರ್ಷಕ್ಕೆ 3 ಫಿಲಮ್ ಮಾಡ್ತೀಯ, ಒಂದು ವಾರನೇ ನಿಲ್ಲಲ್ಲ ನೀನು ಫಿಲಮ್ಮು ಅಂತಾದ್ರೆ ಬಾಕ್ಸ್ ಆಫೀಸ್ ಹೊಡಿತೀಯ ನೀನು. ಮಕ ನೋಡ್ಕೆ ನಿಂದು. ಇಷ್ಟು ದಿನ ನಮ್ಮ ಬಾಸ್ಗೆ ಅಣ್ಣ ಬಾಸು dboss ಅಂತ ಬಂದೆ, ಇವಾಗ ಬೇರೆಯವ್ರ ಬಗ್ಗೆ ಹಿಡಿತಾ ಇದೆಯಾ? ಆಯಿತು, ಹಿಡ್ಕೊ, ನನಗೆ ಅದು ನಿನ್ನ ಪರ್ಸ್ನಲ್. ಒಬ್ರು ನಿಯತ್ತಾಗಿರು, ಏನ ಒಬ್ಬರಿಗೆ ನಿಯತ್ತಾಗಿರಬೇಕು. ಅದು ಈಗ ಸುಮಾರು ಜನ ನಮ್ಮ ಬಾಸ್ ಹೆಸರು ಹೇಳ್ಕೊಂಡು ಸಪೋರ್ಟ್ ತಗೊಂಡು ಬಂದವ್ರು ಸುಮಾರು ಜನ ಇದ್ದಾರೆ. ಯಾವನೂ ನಿಯತ್ತಾಗಿಲ್ಲ. ನಿಯತ್ತಾಗಿದ್ದವ ಅಂದರೆ ನಮ್ಮ ಅಣ್ಣ ಧನ್ವೀರ್ ಅಣ್ಣ ಒಬ್ಬನೇ. ನೋಡಿ, ಅವರು ನಾನು ಇವತ್ತು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇಲ್ಲ, 5 ವರ್ಷ ಆಯ್ತು ಅವರು ಫಿಲಮ್ ಇಂಡಸ್ಟ್ರಿ ಬಂದು, 5ರಿಂದ 6 ವರ್ಷ ಆಯಿತು ಫಿಲಮ್ ಇಂಡಸ್ಟ್ರಿ ಬಂದು ಧನ್ವೀರಣ್ಣ. ಬೈಟೋ ಫಿಲಮ್ ರಿಲೀಸ್ ಆದಾಗ, ಇದು ಬೈಟೋ ಫಿಲಮ್ ಪ್ರೀ ಲಾಂಚ್ ಇದ್ದಾಗ ಎಲ್ಲರೂ ಬಾಸ್ ಬಾಸ್ ಅಂತ ಕರೀತಾ ಇರ್ತಾರೆ. D boss D boss D boss ಅಂತ, ಧನ್ವೀರ್ ಬಾಸ್ ಧನ್ವೀರ್ ಬಾಸ್ ಅಂತ ಕರೀತಾರೆ. ಅವಾಗ ಒಂದು ಮಾತು ಧನ್ವೀರಣ್ಣ ಹೇಳ್ತಾರೆ, ಯಾರೋ ಬಾಸ್ ಇಲ್ಲ, ಕರ್ನಾಟಕಕ್ಕೆ ಒಬ್ಬರೇ ಬಾಸು, ಅದು ಡಿ ಬಾಸು. ಆಮೇಲೆ ಬಾಸ್ ಅಂತ ಸ್ಟಾರ್ಟ್ ಮಾಡೋದು, ಬಾಸ್ ಏನಿಲ್ಲ, ಬಾಸ್ ಇದ್ರು ಬಾಸೇ ಡಿ ಬಾಸು, ಯಾವನೋ ಬಾಸ್ ಆಗಕ್ಕಾಗಲ್ಲ ಅಂತ ಧನ್ವೀರಣ್ಣ ಹೇಳ್ತಾರೆ. ಅವ್ರು ನೋಡಿ ಕಲಿಬೇಕಲ್ಲೇ ನೀವು, ತಿಳ್ಕೊಳ್ಳಿ, ಅವ್ರು ನೋಡಿ ಕಲಿಬೇಕು. ಧನ್ವೀರಣ್ಣ ನಿಜವಾಗ್ಲೂ ನೀನು ಎರಡ್ಸಪ್ಪ. ಇನ್ನು ಮೇಲೆ ಯಾವನ ಯಾವನಿಗೆ ಹೋಗಿ ಸಪೋರ್ಟ್ ಮಾಡಿ ಬೆಳೆಸಿದ್ ಸಾಕು. ಇನ್ನು ಮೇಲೆ ಯಾವುದೇ ಫಿಲಮ್ ಬರಲಿ ಧನ್ವೀರಣ್ಣನ ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೂ ಕೈ ಮೂಡಿ ಕೇಳ್ಕೊಳೋದು ಇಷ್ಟೇ. ನಾನು ಧನ್ವೀರಣ್ಣನ ಸಪೋರ್ಟ್ ಮಾಡ್ರಪ್ಪ, ಯಾಕಂದರೆ ಅವರು ಬೆಳೀಲಿ. ನಮ್ಮ ಬಾಸ್ ಬಗ್ಗೆ ಎಷ್ಟು ಮಾನವೀಯತೆ ಇಟ್ಕೊಂಡಿದ್ದಾರೆ, ಎಷ್ಟು ಗೌರವ ಇಟ್ಕೊಂಡಿದ್ದಾರೆ, ಎಷ್ಟು ಅಣ್ಣ ಅನ್ನ ಗೌರವನ ಐತೆ ಅವರಿಗೆ. ಹಾಂ, ಗುರು ಸ್ಥಾನದಲ್ಲಿ ನೋಡ್ತಾ ಇದ್ದಾರೆ. ಎಲ್ಲ ಡಿ ಬಾಸ್ ಅಭಿಮಾನಿಗಳು ಇಂಥವ್ರ ಫಿಲಮ್ ನೋಡಿ ಬೆಳೆಸ್ರಿ ಇವ್ರನ್ನ, ಮುಂದೆ ನಮಗೂ ಇದಾಗತ್ತೆ. ಆಯಿತಾ? ಯಾರು ಇವತ್ತಿನ ಕಾಲದಾಗ ಒಂದು ಸ್ಯೂರಿಟಿ ಕೊಡೋಕೆ ಯೋಚನೆ ಮಾಡ್ತಾರೆ ಬೇಲ್ಗೆ, ಅಂತ ಧನ್ವೀರಣ್ಣ ಕೊಟ್ಟಿದ್ದಾರೆ. ಯೋಚನೆ ಮಾಡಿ, ಅವರು ನಿಯತ್ತೆ ಅದೇ ಕಾಪಾಡ್ತಾ ಇರೋದು. ನಾವು ಯಾವತ್ತಿದ್ರು ಇನ್ನು ನೆಕ್ಸ್ಟು ವಾಮನ ಬರುತ್ತೆ, ವಾಮನ ಆದಮೇಲೆ ಹಯಗ್ರೀವ ಇದೆ. ಎಲ್ಲ ಫಿಲಮ್ ಅವ್ರು ಬಂದಿರೋ ಫಿಲಮ್ ಎಲ್ಲ ಮಾಡ್ತಾಯಿದ್ದೀವಿ ನೋಡು. ಅವ್ರಿಗೋಸ್ಕರ, ನಮ್ಮ ಬಾಸ್ಗೋಸ್ಕರ ಶೂಟಿಂಗ್ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದಾರೆ ಅವರು ನಮ್ಮ ಬಾಸ್ಗೋಸ್ಕರ. ಅದು ನಿಯತ್ತು. ನಿಮ್ಮಂಥ ಕಾಂಜಿ ಪಿಂಜಿ ಯಾರು ಅವನ ಯಾವನ ಬಾಕ್ಸ್ ಆಫೀಸ್ ಹೊಡಿತೀನಿ ಅಂದ, ಇನ್ನೊಬ್ಬ ಯಾವನ ಟೀ ಶರ್ಟ್ ಮೇಲೆ ಜಾಕೆಟ್ ಮೇಲೆ ಬಾಸ್ ಅಂತ ಹಾಕಿಸ್ಕೊಳೋದು. ಒಂದು ಮಾತು ಹೇಳ್ತೇನೆ, ಬಾಸ್ ಅನ್ನೋದ ಒಂದು ನಿಮ್ಮದೇ. ಇನ್ನೊಂದು ಏನಂತಂದರೆ, ನಿಮ್ಮಪ್ಪ ನಿಮಗೆ ಐಡೆಂಟಿಟಿ ಕೊಟ್ಟಿರ್ತಾನೆ, ಆ ಐಡೆಂಟಿಟಿಗೆ ಮಗ ಆಗಿ ನೀವು ಸುಮ್ಮನೆ ಬೇರೆಯವ್ರಿಗೆ ಅಪ್ಪ ಅನ್ನೊಂದು, ಬೇರೆಯವ್ರಿಗೆ ಅಪ್ಪ ಆಗಬೇಡಿ. ಅಪ್ಪ ಅಪ್ಪನೇ, ಮಗ ಮಗನೇ. ಗೂಗಲ್ಗೂ ಗೊತ್ತು ಬಾಸ್ ಯಾರು ಅಂತ. ಬರೀ ಬಾಸ್ ಅಂತ ಹೊಡೀರಿ, ಯಾರ್ದು ಬರುತ್ತೆ ಫೋಟೋ ನೋಡೋಣ. ಕಿಚ್ಚ ಸುದೀಪ್ ಅವರು ನಿನ್ನೆ ಹೇಳಿದ್ರು ಏನಂತ, ಬಾಸ್ ಅನ್ನೋ ಟೈಟಲ್ ಒಬ್ರಿಗೆ ಸೂಕ್ತ ಆಗಲ್ಲ, ಎಲ್ಲರಿಗೂ ಕರಿಬೋದು. ಧ್ರುವ ಬಾಸ್ ಅಂತಾರೆ, ಯಶ್ ಬಾಸ್ ಅಂತಾರೆ, ಅಪ್ಪು ಬಾಸ್ ಅಂತಾರೆ, ಎಲ್ಲರೂ ಅಂತಾರೆ ಅಂತ. ಕಿಚ್ಚ ಸುದೀಪ್ ಅವರೇ, ನೀವು ಯಾರ ಹತ್ರನಾರು ಇಟ್ಕೊಳ್ಳಿ, ನಮ್ಮ ಬಾಸ್ ಅಭಿಮಾನಿಗಳ ಹತ್ರ ಬೇಡ. ನಾವು ಇಷ್ಟು ದಿನ ನಿಮ್ಮ ಮ್ಯಾಗ ಗೌರವ ಇಟ್ಕೊಂಡಿದ್ವಿ, ಇನ್ನು ಮೇಲೆ ಒಂದು ಕಿಂಚಿತ್ತ ಗೌರವ ಇಲ್ಲ. ಒಂದು ಮಾತು ಹೇಳ್ತೇನೆ ನಾನು, ಬೇಕಾದ್ರೆ ಒಂದು ಪಕ್ಷ ನಮ್ಮ ಬಾಸ್ನ ಎದುರು ಹಾಕೊಂಡ್ರೆ ನಡೆಯುತ್ತೆ. ಯಾಕಂದ್ರೆ ನಮ್ಮ ಬಾಸು ಒಳ್ಳೆ ಮನ್ಸಿರೋಂಥವ್ರು, ನಮಗೆ ಒಳ್ಳೆ ಮನ್ಸಿಲ್ಲ. ನಾವು ಒಂದ್ಸಲ ಬ್ಯಾಡ ಅಂತಂದರೆ ನೋ ವೇ. ಎಂಥವ್ರೇ ಆದ್ರೂ ನಮ್ಮ ಬಾಸ್ ಕ್ಷಮಿಸಿದ್ರು ನಾವು ಕ್ಷಮಿಸಲ್ಲ ನಿಮ್ಮನ್ನು ಅನ್ನೋ ಮಾತು ಹೇಳ್ತೀನಿ. ಅದಕ್ಕೆ ಹೇಳೋದು, ಆನೆಗೆ ಎದುರು ಬರಬಾರ್ದು, dboss ಅಭಿಮಾನಿಗಳನ್ನ ಎದುರು ಹಾಕಬಾರ್ದು. ಎದುರು ಹಾಕೊಂಡ್ರೆ ಭದ್ರವಾಗಿರೋ ಸ್ಥಾನ ಛಿದ್ರ ಛಿದ್ರ ಆಗೋದಂತ ಪಕ್ಕ. ಆಯಿತಾ? ನಾನು ಹೇಳ್ತಾ ಇದ್ದೀನಿ, ಯಾವತ್ತಿದ್ರು ಅಪ್ಪ ಅಪ್ಪನೇ, ಮಗ ಮಗನೇ. ನಿಮಗೆ ನಿಮ್ಮ ನಿಮ್ಮ ಐಡೆಂಟಿಟಿ ಇರುತ್ತೆ. ನಿನಗೆ ಕಿಚ್ಚ ಸುದೀಪ್ ಅವರೇ, ನಿಮಗೆ ಕಿಚ್ಚ ಸುದೀಪ್ ಬಾದ್ಶಾ ಅಭಿನಯ ಚಕ್ರವರ್ತಿ ಅಂತ ಐತೆ. ಎಲ್ಲರೂ ಅಭಿನಯ ಚಕ್ರವರ್ತಿ ಆಗಕ್ಕಾಗಲ್ಲ, ಎಲ್ಲರೂ ಬಾದ್ಶಾ ಆಗಕ್ಕಾಗಲ್ಲ. ಹಾಗೆ ಎಲ್ಲರೂ dboss ಆಗಕ್ಕಾಗಲ್ಲ, ಎಲ್ಲರೂ ಬಾಸ್ ಆಗಕ್ಕಾಗಲ್ಲ. ಅಪ್ಪ ಅಪ್ಪನೇ, ಮಗನೇ ಮಗನೇ. ನಾನು ಹೇಳ್ತಾ ಇದ್ದೀನಿ ಕೇಳಿ. ಇದನ್ನ ಬಾಸನ್ನ ಬಾಸ್ ಆಗಕ್ಕಾಗಲ್ಲ. ಅಪ್ಪ ಅಪ್ಪನೇ, ಮಗನೇ ಮಗನೇ. ನಾನು ಹೇಳ್ತಾ ಇದ್ದೀನಿ ಕೇಳಿ. ಇದನ್ನ ಬಾಸನ್ನ ಕಾಂಟ್ರವರ್ಸಿ ಬಂದಿರೋದು ಇವತ್ತು ನಿನ್ನೆ ಮೊನ್ನೆ ಅಂತಲ್ಲ, ಅವಾಗಿಂತನೂ ಮಾಡ್ತಾನೆ ಬಂದಿದ್ದೀವಿ. ನಮ್ಮ ವಿಜಯ ತೂಗುದೀಪಣ್ಣ ಮಾಡಿದ್ರು, ಅದನ್ನು ನೋಡಿದ್ದೀನಿ ನಾನು. ಇದು ನಿನ್ನೆ ಮೊನ್ನೆದಲ್ಲ, ಸುಮಾರು ವರ್ಷದಿಂದ ನಮ್ಮ ಕಾಂಟ್ರವರ್ಸಿ ಐತೆ ಐತೆ ಇದು. ನಾವು ಬಾಸ್ ಅನ್ನೋ ಟೈಟಲ್ ಮಾತ್ರ ನಮ್ಮ ಜೀವ ಬೇಕಾದ್ರೂ ಬಿಡ್ತೀವಿ, ಬಾಸ್ ಅನ್ನೋ ಟೈಟಲ್ ಬಿಡಲ್ಲ. ಅದು ಅವನು ಒಬ್ಬನಿಗೆ ಸೂಕ್ತ, ನಮ್ಮ ಬಾಸ್ ಒಬ್ಬನಿಗೆ ಸೂಕ್ತ, ಅದು ಯಾವನಿಗೂ ಸೂಕ್ತ ಆಗಕ್ಕಾಗಲ್ಲ. ನಾವು ಫಿಲಮ್ ಚೇಂಬರ್ಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಟೈಟಲ್ ಕಾರ್ಡಲ್ಲಿ ಹಾಕ್ಸ್ಕೊಂಬರಕ್ಕೆ ತಾಕತ್ತು ನಮಗಿದೆ. ಬಾಸ್ ಅಭಿಮಾನಿಗಳೇ ಬೇಕಾರೆ ಮುಂದೆ ಅದು ಹಾಗೆ ಆಗತ್ತೆ, ಮಾಡೇ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಜೀವ ಬೇಕಾದ್ರೆ ಒತ್ತಿ ಇಡ್ತೀನಿ, ನಾನು ಮಾಡೇ ಮಾಡ್ತೀನಿ, ಇದನ್ನು ಬಿಡಲ್ಲ ಬಾಸನ. ಹಾಗೆ ಧನ್ವೀರಣ್ಣವ್ರಿಗೂ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಯಾಕಂದರೆ ನಮ್ಮ ಬಾಸ್ ಪರವಾಗಿ ನಿಂತಿದ್ದೀರಾ ನೀವು. ನಿಮಗೆ ಎಷ್ಟು ಅವರು ಸಪೋರ್ಟಿವ್ ಆಗಿ ನಿಂತಿದ್ರು, ಅವ್ರ ಕಷ್ಟ ಕಾಲದಲ್ಲಿ ನೀವು ಅಷ್ಟು ಭದ್ರವಾಗಿ ನಿಂತಿದ್ದೀರಾ. ಬಟ್ ಇದೇ ಥರ ನಿಮ್ಮ ಅಣ್ಣ ತಮ್ಮನ ಮೇಲೆ ಯಾವ ಕೆಟ್ಟ ದೃಷ್ಟಿನೂ ಬೀಳದೇ ಇರಲಿ ಗುರು ಶಿಷ್ಯನ ಮೇಲೆ ಅಂತ ನಾನು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಮಂಜುನಾಥನ ಧರ್ಮಸ್ಥಳ ಮಂಜುನಾಥಲ್ಲಿ ಕೇಳ್ಕೊತೀನಿ. ಬಟ್ ಯಾವ ಕೆಟ್ಟ ದೃಷ್ಟಿನೂ ನಿಮ್ಮ ಮೇಲೆ ಬೀಳದೇ ಇರಲಿ. ಯಾವಾಗ ಶಾಶ್ವತ ನೀವು ಇಂಡಸ್ಟ್ರಿಯಲ್ಲಿ ಒಳ್ಳೆ ನಟ ಆಗಲಿ, ಮುಂದೆ ನಿಮ್ಮ ಕಾಂಬಿನೇಷನ್ಲಿ ಒಳ್ಳೊಳ್ಳೆ ಸಿನಿಮಾನುಗಳು ಬರಲಿ ಅಂತ ನಾನು ಹಾರೈಸ್ತೀನಿ. ಹಾಗೆ ಮಿಲನಾ ಪ್ರಕಾಶ್ ಸರ್ಗೆ ನಾನು ಕೇಳ್ಕೊಳೋದು ಏನಂತಂದರೆ, ಸರ್ ನಮಸ್ತೆ, ಇದು ಹೆಂಗಿದ್ರು ನೀವು ಡೆವಿಲ್ ಫಿಲಮ್ ನೀವೇ ಪ್ರೊಡ್ಯೂಸರು, ನೀವೇ ನಿರ್ದೇಶಕರು. ನಾನು ಕೇಳ್ಕೊಳೋದು ಇಷ್ಟೇ, ಏನಂತಂದರೆ ಚಾಲೆಂಜಿಂಗ್ ಸ್ಟಾರ್ dboss darshan ಅಂತಲೇ ಬರಬೇಕು ಟೈಟಲ್ ಕಾರ್ಡ್ನಲ್ಲಿ. ಏನು ಬಾಸ್ ಅನ್ನೋದು ಅವರೊಬ್ಬರಿಗೆ ಸೂಕ್ತ, ಯಾವ್ರಿಗೂ ಸೂಕ್ತ ಆಗಲ್ಲ. ಬಟ್ ನಾನು ಕೈ ಮುಗಿದು ಕೇಳ್ಕೊಂತೀನಿ, ನೀವು ಹಾಕ್ಲಿಲ್ಲ ಅಂತ ಇಟ್ಕೊಳ್ಳಿ, ನಾ ಫಿಲಮ್ ಚೇಂಬರ್ಗಾದರೂ ಹೋಗ್ತೀನಿ, ಮುಂದೆ ಎಲ್ಲಿ ಬೇಕಾದರೂ ಹೋಗ್ತೀನಿ. ಆ ಟೈಟಲ್ ನಮ್ಮ ಬಾಸನೇ ಕರೆಯೋದು ನಾನು ಹೊಡಿಲೇಬೇಕಾರೆ ನಾನು ಬಿಟ್ಕೊಡಲ್ಲ. ಆ ಟೈಟಲ್ ಮಾತ್ರ ಅವನ ಒಬ್ಬನಿಗೆ ಸೂಕ್ತ, ನಾನು ಬಿಡಲ್ಲ. ಅವರೊಬ್ಬರಿಗೆ ಸೂಕ್ತ, ಅವರು ಮಾತ್ರ ಅದು ಮಾಡಬೇಕು. ಆ ಟೈಟಲ್ ಕಾರ್ಡಲ್ಲಿ ಬರಲೇಬೇಕು. ಫಿಲಮ್ ಚೇಂಬರ್ಗೆ ಆದರೂ ಹೋರಾಡ್ತೀನಿ ನಾನು. ಮಿಲನ ಪ್ರಕಾಶ್ ಸರ್, ನಿಮ್ಮ ಕೈ ಮುಗಿದು ಕೇಳ್ತಾ ಇದ್ದೀನಿ, ಟೈಟಲ್ ಕಾರ್ಡ್ನಲ್ಲಿ ಬರಲೇಬೇಕು ಅದು ಫಿಲಮ್. ಟೈಟಲ್ ಕಾರ್ಡ್ನಲ್ಲಿ dboss ಅಂತ ಬರಲೇಬೇಕು. Challenging star dboss Darshan ಅಂತಲೇ ಬರಬೇಕು. ನಾನು ಇಷ್ಟಂತ ಕೇಳ್ಕೊಂತೀನಿ. ಆಮೇಲೆ ಎಲ್ಲ dboss ಅಭಿಮಾನಿಗಳು ಇದನ್ನ ಈ ವಿಡಿಯೋನ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ, ಯಾಕಂದರೆ ಎಲ್ಲರಿಗೂ ಗೊತ್ತಾಗಲಿ ಕಾಂಟ್ರವರ್ಸಿ ಮಾಡಿದ್ರೆ ಏನಾಗತ್ತಂತ ಎಲ್ಲರಿಗೂ ಗೊತ್ತಾಗಲಿ ಸ್ವಲ್ಪ. ನಾನೇನು ಯಾವನಿಗೆ ಹೆದರ್ಕೊಂಡು ಏನೋ ಇದು ಮಾಡ್ತಾಯಿಲ್ಲ, ನಾನು ಓಪನ್ ಆಗೇ ಮಾತಾಡೋದು. ಫೇಕ್ ID fake account ಏನು ನಂದೇನಲ್ಲ, ನಾನು ಒರಿಜಿನಲ್ ID ಇಟ್ಕೊಂಡೇ ಮಾತಾಡ್ತಾ ಇರೋದು. ಆಮೇಲೆ ಬ್ಯಾಡ್ ಕಮೆಂಟು ಮಾಡ್ತಿರ್ತಾರೆ ಈ ವಿಡಿಯೋಕ್ಕೆ ಅಂತ ಗಾಂಡು ನನ್ನ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ನಂಬರ್ ಕಮೆಂಟ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ. ನಿಮ್ಮ ಒಬ್ಬ ಅಪ್ಪಗೆ ಹುಟ್ಟಿದ್ರೆ ನಾವೇ ಬರ್ತೇವೆ, ನೀ ನನ್ನ ನೋಡ್ಕೊಂಬರೋದಲ್ಲ, ನಾನೇ ನಿಮ್ಮನ್ನು ನೋಡ್ಕೊಂಬರ್ತೀನಿ. ನಂಬರ್ ಒಂದು ಕೊಡಿ ಸಾಕು, ಆಯಿತಾ? ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಆಮೇಲೆ ಇನ್ನೊಂದು, ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ತುಂಬ ತಿಳಿಸ್ಕೊಟ್ಟಿದ್ದೀರ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. Thanks. Jai dboss.